ಅಲ್ಲ ಸ್ನೇಹಿತರೆ, ಈಗ ಅಲ್ಲಿ ಒಂದಿಬ್ರು ಪಬ್ಜಿ ಆಡ್ತಾರೆ, ಬೇರೆ ಕಡೆಯಿಂದ ದುಡ್ಡು ಹಾಕೊಂಡು ಪಬ್ಜಿ ಆಡ್ತಾರೆ. ಅನ್ನ ತಿಂದು ಶಾಲೆ ಕಳಿಯೋರು ಅಂದ್ರೆ ಸಗಣಿ ತಿಂದು ಅಮಳೆ ಮಾಡ್ತಾರೆ. ಆ ಸೊ ಒಂದು ವಿಡಿಯೋ ಹಾಕ್ತೀನಿ ನೋಡ್ರಿ, ನೀವೇ ಸ್ವಲ್ಪ ಯೋಚನೆ ಮಾಡಿ. ಇಂಥವ್ರು ಇದ್ರೆ ಎಷ್ಟು, ಹೋದ್ರೆ ಎಷ್ಟು, ತಂದೆ ತಾಯಿಗೆ ದುಡ್ದು ಸಾಕ್ರ ಅಂದ್ರೆ ಈ ಥರ ಎಲ್ಲ ಮಾಡ್ತಾರೆ ನೋಡ್ರಿ. ತೋರಿಸ್ತೀನಿ ನೋಡ್ರಿ ಅವ್ರನ್ನ. ನೋಡಿದ್ರಾ, ಕಾಣಿಸ್ತಾ ಇತ್ತ? ಈ ಮಹಾನುಭಾವರು ವರ್ಷ ಒಂಬತ್ತು ಕಾಲ ದುಡಿದ್ರೂ ತಿನ್ನಕ್ಕೆ ಕುಡಿಯೋಕ್ಕೆ ಪಬ್ಜಿ ಆಡೋಕ್ಕೆ ಸೊರಾಗುತ್ತದೆ ನೋಡ್ರಿ. ಈ ಮಹಾನ್ ಭಾವರು ಹೆಂಗವ್ರಂತ
ಏ
ನೋಡಿದ್ರೆ ಗುರು. ಯಾರು ಎಂತೆಂಥವ್ರು ಕಾರು ಬೆಂಜ್ ಕಾರು ಚೈನು ಉಂಗುರ ಹಾಕೊಂಡು ಹೆಂಗೆಂಗೋ ಅವ್ರೆ, ಇವರು ಪಬ್ಜಿ ಆಡ್ಕೊಂಡು ದುಡ್ಡು ಕಳೀತಾವ್ರ ಗುರು. ನೋಡಿ ಗುರು,
ಓ ಮಂಜಣ್ಣ, ಹೋಗ್ರಿ ಮಂಜಣ್ಣ.
ಇಬ್ರು ಪಾರ್ಟ್ನರ್ ಆಗಿ ದುಡ್ಡು ಕಳೀತಾವ್ರೆ ಗುರು. ದೇವ್ರ ಸತ್ರ ಹೊಟ್ಟೆ ಉರಿತದ ಗುರು.
ಅಲ್ಲ ಮಂಜಣ್ಣ, ನಮ್ಮಪ್ಪ ಅವ್ನು ನಾವು ಊಟ ಹಾಕ್ತೀವಿ, ನೀನ್ ಹಾಕ್ತೀಯ. ಯಾವ ತಲಕ ಇದ್ದಂಗೆ ಬೆಳಗ್ಗೆ ಬೆಳಗ್ಗೆ ಬಂದ್ಬಿಟ್ಟು ಬಾರ ಹೊರಗಡೆ ಹೋಗಲ್ಲಿ ನಿಮ್ಗೆ ಇರಕ್ಕೂ ಬಿಡಲ್ಲ ನಮ್ಗ.
ಗುರು ಹಂಗೆಲ್ಲ ಗುರು, ನನ್ನ ಮಾತು ಕೇಳ್ರಿ, ಕಷ್ಟ ಬಿದ್ದು ದುಡ್ಡು ಸಾಕ್ರಿ ಗುರು ತಂದೆ ತಾಯಿನ.
ಸಾಕ್ತೀವಿ.
कौन है ये लोग? कहां से आते हैं ये?